ನಮಸ್ಕಾರ ವೀಕ್ಷಕರೇ, ಸೈಂಟಿಫಿಕ್ ವಾಸ್ತು ವಿತ್ ದುಷ್ಯಂತ್ ಕಾರ್ಯಕ್ರಮಕ್ಕೆ ಸ್ವಾಗತ. ದುಷ್ಯಂತ್ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಕಾಲಮ್ ಕಂಬಗಳ ಬಗ್ಗೆ ಮಾಹಿತಿಯನ್ನು ನಿಮ್ಮ ಜೊತೆ ಹಂಚ್ಕೋತಾರೆ. ಮನೆಯಲ್ಲಿ ಬಾಗಿಲುಗಳೆಲ್ಲ ಎಷ್ಟಿರುತ್ತೆ ಅಂತ ಹೇಳ್ತಾರೆ, ಅದೇ ರೀತಿ ಕಂಬಗಳನ್ನು ಎಷ್ಟಿರಬೇಕು, ಅದರ ವಿಶೇಷತೆಗಳೇನು?
ಹೌದು ಮೇಡಮ್, ಅದರಲ್ಲಿ ಕಾಲಮ್ ಅಂತ ಹೇಳ್ತಾರೆ. ನಾವು ಫೌಂಡೇಶನ್ ಈಗ ಲೋಡ್ ಬೇರಿಂಗ್ ಅಂತ ಹೇಳ್ತಿದ್ರು. ಮೊದಲು ಗೋಡೆ ಕಟ್ಕೊಂಡು ಕಲ್ಲುಗಳು ಕಟ್ಕೊಂಡು ಪಾಯ ಮಾಡ್ತಿದ್ರು. ಈಗ ಅನುಕೂಲಗಳು ಇದ್ದು ತಾಂತ್ರಿಕವಾಗಿ ಹೆಚ್ಚು ಮುಂದುವರೆದ್ರಿಂದ ಸ್ಟ್ರಕ್ಚರ್ ಮಾಡುವಾಗ ಕಾಲಮ್ಗಳನ್ನ ಅವಶ್ಯಕತೆ ಇದೆ ಮೇಡಮ್. ಕಾಲಮ್ಗಳನ್ನ ನಾವು ಬಳಸುವಾಗ ಕಾಲಮ್ಗಳಿಗೆ ನಾವು ಬೆಡ್ಡಿಂಗ್ ಮಾಡಿಕೊಂಡು ನಾವು ಕಟ್ಟುವಂಥ ಒಂದು ಹೈಟಲ್ಲಿ ಸಾಯಿಲ್ ಟೆಸ್ಟ್ ಮಾಡಿಸಿ, ಅಂದರೆ ಭೂಮಿಯಲ್ಲಿ ಫಲವತ್ತತೆ, ಭೂಮಿಯ ಶಕ್ತಿ ಹೇಗಿದೆ, ಅಲ್ಲಿನ ಮಣ್ಣಿನ ಗುಣಗಳ ಲಕ್ಷಣಗಳ ಮೇಲೆ ಅದರ ಒಂದು ಬಲಿಷ್ಠತೆ ಮತ್ತು ಬಲಹೀನತೆಯ ಮೇಲೆ ಕಾಲಮ್ಗಳನ್ನು ಮಾಡ್ತಾರೆ. ಈ ಕಾಲಮಲ್ಲೂ ಸಹ ವಾಸ್ತುವನ್ನು ಅಳವಡಿಸಬೇಕು ಅಂತ ವಾಸ್ತು ಒಂದು ವಿಚಾರದಲ್ಲಿ ಚರ್ಚೆ ಮಾಡುತ್ತೆ. ಹಾಗಾಗಿ ಕಾಲಮ್ಗಳಿಗೆ ಅದರದ್ದೇ ಆದ ಕಾಣುವಂಥ ಇರುವಂಥ ಕಾಲಮ್ಗಳು ಮತ್ತು ಮನೆ ಹೊರಗಡೆ ಎಲಿವೇಷನ್ ಮಾಡುವಂಥ ಪಿಲ್ಲರ್ಗಳು, ಕಂಬಗಳು, ಲೆಕ್ಕಾಚಾರ
ಕಾಣುವಂತಹ ಮತ್ತು ಕಾಣದೇ ಇರುವಂತಹ ಕಂಬಗಳನ್ನು ಸಹ ಲೆಕ್ಕಕ್ಕೆ ತಗೋಬೇಕು.
ಲೆಕ್ಕಾಚಾರ ಇದೆ ಮೇಡಮ್. ಹೌದು ಹೌದು ಹೌದು. ಈಗ ಸ್ಟ್ರಕ್ಚರ್ ಮಾಡ್ತಾರೆ, ಆಯತಕಾರ ಮತ್ತು ಚೌಕಾಕಾರ ಅಂತ. ಆ ಸ್ಟ್ರಕ್ಚರ್ಗೆ ಅನುಗುಣವಾಗಿ ಬೆಡ್ರೂಮು ಒಂದನೇ ಮಾಡಿಯಲ್ಲಿ ಒಂದು ರೀತಿ ಇದ್ದಾಗ ಮೊದಲನೇ ಮಾಡಿಯಿಂದ ಎರಡನೇ ಮಾಡಿಗೆ ಹೋದಾಗ ಒಂಚೂರು ವಿನ್ಯಾಸ ಚೇಂಜ್ ಆಗುತ್ತೆ. ಹಾಗಾಗಿ ಅದಕ್ಕೆ ಅನುಗುಣವಾಗಿ ತಕ್ಕಂತೆ ಕಾಲಮ್ಗಳು ಕರೆಕ್ಟಿಗೆ ಅಲೈನ್ ಆಗಿ ಬಂದರೆ ಆಯಿತು. ಕಾಣದೇ ಇರುತ್ತೆ ಅಂದರೆ ಆಯಿತು ಮೇಡಮ್.
ಎಷ್ಟಿರಬೇಕು
ಅದರಲ್ಲಿ ಲೆಕ್ಕಾಚಾರ ಇಲ್ಲ, ಅದು ಒಂದು ಮೂರ್ಖತನದಲ್ಲಿ ಸುಮ್ಮನೆ ಹೆದರಿಸ್ತಾರೆ. ಕಾಣುವಂಥ ವಿಚಾರವನ್ನು ನಾನು ಮತ್ತೆ ಹೇಳ್ತೇನೆ, ಕಾಣದೇ ಇರುವಂಥ ಕಾಲಮ್ನಲ್ಲಿ ಕೌಂಟಿಂಗೇ ಇಲ್ಲ, ಖಂಡಿತ ಲೆಕ್ಕಕ್ಕೆ ತೊಗೊಂಬೇಡಿ.
ಲೆಕ್ಕಕ್ಕೆ ತಗೊಳ್ಳೇಬಾರ್ದು.
ಕಾಣದೇ ಇರೋದಂಥ ಒಂದು ಕಾಲಮ್ಗಳನ್ನು ಅಥವಾ ಕಂಬಗಳನ್ನು ಅಥವಾ ಪಿಲ್ಲರ್ಗಳನ್ನು ಖಂಡಿತ ತೊಗೊಬಾರ್ದು. ನಿಮಗೆ ಮನೆಗೆ ನೀವು ಹೇಗೆ ರೂಪರೇಖೆಗಳು ಮಾಡ್ಕೊತೀರ, ವಾಸ್ತುಶಿಲ್ಪದ ಪ್ರಕಾರ ಆಯತಕಾರ ಚೌಕಾಕಾರ ಮಾಡಿದಾಗ ಅಲ್ಲಿ ನಿಮಗೆ ನಿಖರತೆಯಾಗಿ ಒಂದು ಗೋಡೆ ಒಂದು ಬೆಡ್ರೂಮಲ್ಲಿ ಕಾಲಮ್ ಮೂಲೆಯಿಂದ ಮೂಲೆಗೆ ಲೆಕ್ಕಾಚಾರ ಹಾಕಿದಾಗ ಕಾಣದೇ ಇದ್ದಾಗ ಅದು ಲೆಕ್ಕಕ್ಕೆ ಬರಲ್ಲ. ಕಾಣುವಂಥ ವಿಚಾರನ ನೆಕ್ಸ್ಟ್ ಕೇಳುವಂಥ ಪ್ರಶ್ನೆಯಲ್ಲಿ ಉತ್ತರಿಸ್ತೇನೆ ನಾನು. ಹಾಗಾಗಿ ಅದರಲ್ಲಿ ನಿಮಗೆ ಒಂದು ಸೆಂಟ್ರಿಂಗ್ ಕಾಲಮ್ ಬಾಕ್ಸಲ್ಲಿ ಲೆಕ್ಕಾಚಾರದ ಅನುಗುಣವಾಗಿ ಲೋಡ್ ಬೇರಿಂಗ್ನ ಲೆಕ್ಕನ ಹೇಗೆ ಪರಿಗಣನೆ ಮಾಡ್ತಾರೆ, ಅದೇ ಥರ ಸ್ಟ್ರಕ್ಚರ್ ಬಂದಾಗ ಸ್ಟ್ರಕ್ಚರ್ಗೆ ಕಾಲಮ್ನ ಲೆಕ್ಕಾಚಾರಗಳಲ್ಲಿ ಕೌಂಟಿಂಗೇ ಇಲ್ಲ.
ಈಗ ಕಾಣದೇ ಇರುವಂತಹ ಕಂಬಗಳನ್ನ ಲೆಕ್ಕಕ್ಕೆ ತಗೋಬೇಡಿ ಅಂತ ಹೇಳಿದ್ರಿ, ಹಾಗಿದ್ರೆ ಕಾಣುವಂತಹ ಕಂಬಗಳು ಎಷ್ಟಿರಬೇಕು?
ಮನೆ ಮುಂದೆ ಎಲಿವೇಷನ್ ಮಾಡ್ತಾರೆ. ಒಂದು ಎಲಿವೇಷನ್ ಲುಕ್ ಕಾಣೋದಕ್ಕೆ ಮನೆ ಮುಂದೆ ಬೃಹತ್ಕಾರದಲ್ಲಿ ಎತ್ತರವಾಗಿ ಅಥವಾ ಅದನ್ನು ರೆಕ್ಟ್ಯಾಂಗಲ್ಸ್ ಟೈಪು ಅಥವಾ ಒಂದು ಸ್ಕ್ವೇರ್ ಟೈಪು.
ಅಳತೆ ಮತ್ತು ಆಕಾರದಲ್ಲೂ ವಿಶೇಷತೆಗಳಿರುತ್ತಾ?
ಹೌದು, ಅಳತೆ ಆಕಾರ ವಿಶೇಷತೆ ಖಂಡಿತ ಇರುತ್ತೆ. ನೀವು ಅದನ್ನು ಮನೆಗೆ ವಾಸ್ತು ಪ್ರಕಾರ ಲೆಕ್ಕ ಬೇಕು ಅಂದರೆ ಅದರಲ್ಲಿ ಬೆಸ ಸಂಖ್ಯೆನ ಅಳವಡಿಸಬಾರ್ದು, ಸಮ ಸಂಖ್ಯೆನ ಅಳವಡಿಸಬೇಕು.
ಸಮ ಸಂಖ್ಯೆ ಇರಬೇಕು.
ಅಂದರೆ ಬೆಸ ಅಂದರೆ 1 ಅಂತ ಹೇಳ್ತಾರೆ. 1, 3, 5, 7, 9 ಇದಿರಲೇಬಾರ್ದು. ಎರಡು ಕಂಬಗಳು, 2 ಪಿಲ್ಲರ್ಗಳು, 4 ಪಿಲ್ಲರು ಕಾಣುವಂಥದ್ದು. ಇದು ಲಕ್ಷಣನೂ ಇರುತ್ತೆ, ದೋಷನೂ ಬರೋದಿಲ್ಲ. ಅದು 2, 4, 6, 8 ಆಯಿತು.
2, 4, 6, 8 ಕಂಬಗಳು ಸುತ್ತ.
ಅದರ ಲೆಕ್ಕಗಳ ಮೇಲೆ 11 ಇರ್ಬೋದು, ಇಲ್ಲ 13, ಇಲ್ಲ 15, ಇಲ್ಲ 17, ಇದರ ಮಲ್ಟಿಪ್ಲಿಕೇಶನ್ ಲೆಕ್ಕದಲ್ಲೇ ಮಾಡಿದ್ರೆ ಆಯಿತು. ಕಾಲಮ್ಗಳು ಕಾಣುವಂಥ ಕಾಲಮ್ಗಳು, ಮನೆ ಮುಂದೆ ಕಾಣುವಂಥ ಲಕ್ಷಣ ಬರುವಂಥ ಲುಕ್ ಬರುವಂಥದ್ದು. ಕಲ್ಲುಗಳನ್ನು ನಿಲ್ಲಿಸಿರ್ತಾರೆ, ಕಾಲಮಲ್ಲಿ ಕಲ್ಲುಗಳನ್ನು ನಿಲ್ಲಿಸ್ತಾರೆ, ಅದನ್ನು ಸಹ ಡಿಸೈನ್ ಮಾಡಿಸಿ ನಿಲ್ಲಿಸಿರ್ತಾರೆ. ಅದನ್ನು ಸಹ ವಾಸ್ತು ಪ್ರಕಾರ 2 ಆಗ್ಬೋದು, 4 ಆಗ್ಬೋದು, 6 ಆಗ್ಬೋದು, 8 ಆಗಲಿ ಇಡ್ಬೋದು. ಇದು ಕಂಬಗಳ ಗಣನೆಗೆ ತೊಗೊಬೇಕಾಗಿರೋದು, ಕಾಣದೇ ಇರೋದು ಲೆಕ್ಕ ಇಲ್ಲ ಮೇಡಮ್.
ಹಾಗೂ ಈಗ ಸಮ ಸಂಖ್ಯೆಯಲ್ಲೇ ಕಂಬಗಳಿರಬೇಕು ಅಂತ ಹೇಳಿದ್ರೆ ಬಲಕ್ಕೆ ಎಷ್ಟಿರಬೇಕು, ಎಡಕ್ಕೆ ಎಷ್ಟಿರಬೇಕು ಅಂತ ಏನಾರು ಇದೆಯಾ?
ಪಿಲ್ಲರ್ಗಳು, ಕಂಬಗಳು ಹಾಗೆ ನೋಡಿ. ಒಂದು ಲೆಕ್ಕಾಚಾರದಲ್ಲಿ ವಿನ್ಯಾಸಕ್ಕೆ ಆ ರೂಪರೇಖೆಗಳನ್ನು ಅಳವಡಿಸುವಂತೆ ನೋಡಿದರೆ ಲಕ್ಷಣ ಕಾಣಬೇಕು, ಅದರಲ್ಲಿ ವಿಕೃತ ಕಾಣಬಾರ್ದು. ಆ ರೀತಿ ಅಲೈನ್ ಮಾಡಿದ್ರೆ ಸಮವಾಗೇ ಬರುತ್ತೆ ಮೇಡಮ್.
ಇಂತಿಷ್ಟೇ ಇರಬೇಕು ಅಂತ ಏನಿಲ್ಲ.
ಇಂತಿಷ್ಟಂತ ಏನಿಲ್ಲ
ಸಂಖ್ಯೆಗಳನ್ನ ಹೇಳಿದ್ರೆ ಎತ್ತರ ಎಷ್ಟಿರಬೇಕು ಮತ್ತು ಶೇಪ್ ಹೇಗಿರಬೇಕು ಕಂಬಗಳಿಗೆ?
ನೋಡಿ. ಮನೆ ಈಗ ಫೌಂಡೇಶನ್ನು 2.5 ಹೈಟ್ ಮಾಡಿರ್ತಾರೆ. ಈಗ ಫೌಂಡೇಶನ್ ಮಾಡಿದ್ಮೇಲೆ ಟೋಟಲಿ ಒಂದು RCC mould ಮಾಡಲಿಕ್ಕೆ ಗ್ರೌಂಡ್ ಫ್ಲೋರಿಂದ ಫಸ್ಟಿಗೆ 10 ಫೀಟ್ 6 ಇಂಚಸ್ ಮಾಡ್ತಾರೆ, 10 ಅಡಿ 6 ಇಂಚು. ಅದಕ್ಕೆ ತಕ್ಕಂತೆ ಎಲಿವೇಷನ್ ಕೂಡ ತರ್ತಾರೆ. ಆ ಎಲಿವೇಷನಲ್ಲಿ ಹಿಂದೆಯಿಂದ ಲೆಕ್ಕ ಹಾಕಿ ಮುಂದೆವ್ರಿಗೆ ಬಂದರೆ ಕ್ಯಾಂಡಿ ಲಿವರ್ ತೊಗೊಂಡು ಆ ಲಿವರ್ ಲೆಕ್ಕದಲ್ಲಿ ಅಳತೆ ಮಾಡಿದಾಗ ಇವರಿಗೆ ಬೀಮ್ ಲೆಕ್ಕದಿಂದ ಹಿಡಿದು ಕಾಲಮ್ ಲೆಕ್ಕಕ್ಕೆ ಮ್ಯಾಚ್ ಮಾಡುವಂಥ ಅಳತೆಯಲ್ಲಿ ಆ ವೆಂಟಿಲೇಷನ್ನು ಲೆಕ್ಕಾಚಾರ ನೋಡಿಕೊಂಡು ಅವು ಇದ್ದರೆ ಆಯಿತು ಮೇಡಮ್. ಅದರಲ್ಲಿ ಹೌದು, ಆ ಮನೆಗಳಿಗೆ ಲೆಕ್ಕಾಚಾರ ಬೇಕು ಹೊರತು ಪ್ರತಿಯೊಂದು ಇಂಡಿವಿಜುವಲ್ ವೈಯಕ್ತಿಕವಾಗಿ ಅದು ಅಳವಡಿಸಿರುತ್ತೆ.
ಅವರವರ ಮನೆ ಆಧಾರಕ್ಕೆ ತಕ್ಕಂತೆ.
ಒಬ್ಬ ಮನೆಯಲ್ಲಿ ಇಷ್ಟೇ ಕಾಲಮ್ ಇರಬೇಕು ಅನ್ನೋದು ಲೆಕ್ಕ ಇಲ್ಲ. ಹಾಗಾಗಿ ಅದು ಆ ಶಾಸ್ತ್ರನೇ ಬೇರೆ ಇದೆ ಅದು. ಹಾಗಾಗಿ ಕಂಡೀಷನ್ಸ್ ಇಲ್ಲ ಅದರಲ್ಲಿ. ಭಾಳ ಸಿಂಪಲಾಗಿದೆ, ಹೆದರ್ಕೊಂಬಾರ್ದು, ಕನ್ಫ್ಯೂಸ್ ಆಗಬಾರ್ದು, ಅರ್ಧಂಬರ್ಧ ಕಲ್ತಿರೋ ಹತ್ರ ಕೇಳಬಾರ್ದು. ಅವ್ರು ಎಷ್ಟು ಮನೆ ಕಟ್ಟಿದ್ದಾರೆ, ಆ ಮನೆ ಕಟ್ಟಿರೋದು ಎಷ್ಟು ಗೆದ್ದಿದ್ದಾರೆ ಅನ್ನೋದನ್ನು ನೀವು ಪರಿಶೀಲನೆ ಮಾಡಿನೇ ನೀವು ಮುಂದುವರಿರಿ. ಶಿಲ್ಪಿಗಳ ಹತ್ರ ಕಂಬಗಳು ಬೇಕು ಅಂದಾಗ ಕಲ್ಲಿನ ಕಂಬಗಳನ್ನು ಅವರು ನಿಮಗೆ ರೆಕಮೆಂಡ್ ಮಾಡೋದು ನಿಮಗೆ ಏನು ಸಮ ಸಂಖ್ಯೆನೇ ರೆಕಮೆಂಡ್ ಮಾಡ್ತಾರೆ. ಮತ್ತು ಅದರಲ್ಲೂ ಅಷ್ಟೇ ಒಳ್ಳೆ ಬ್ಯೂಟಿಫುಲ್ ಲುಕ್ ಇರೋವಂಥದ್ದನ್ನು ಮಾಡ್ತಾರೆ. ಹಾಗಾಗಿ ನೀವು ಕಂಬಗಳ ಬಗ್ಗೆ ಜಾಸ್ತಿ ಏನು ಲೆಕ್ಕಾಚಾರದಲ್ಲಿ ಹೈಟಲ್ಲಿ ಲೆಕ್ಕ ಹಾಕ್ಬಾರ್ದು ಮೇಡಮ್. ಅದು ವಿನ್ಯಾಸಕ್ಕೆ ಚೆನ್ನಾಗಿ ಕಾಣಿಸ್ಬೇಕು, ಎಲಿವೇಷನ್, ಆ ಸೌಂದರ್ಯ ಪ್ರಜ್ಞೆಗೆ ಸ್ಪಷ್ಟವಾಗಿ ಕಾಣಿಸ್ಬೇಕು ಅಂತ ಅದನ್ನು ಅಳವಡಿಸ್ಕೊಬೇಕು. ಅದಕ್ಕೆ ನೀವು ಕಲ್ಲುಗಳಿಗೆ ಆಚೆ ಅಂತ ಬಂದಾಗ ಪೀಠಗಳಿಟ್ಟಿರ್ತಾರೆ, ಪೀಠಗಳ ಮೇಲೆ ಅದು ನಿಂತ್ಕೊಳ್ಳುತ್ತೆ, ನಿಂತದ್ರ ಮೇಲೆ ಇನ್ನೊಂದು ಪೀಠ ಕೊಡ್ತಾರೆ, ಅದ್ರ ಮೇಲೆ ಎಲಿವೇಷನ್ಸ್ ಬರುತ್ತೆ. ಹಾಗಾಗಿ ಆ ಕಂಬಗಳ ಬಗ್ಗೆ ಇಷ್ಟು ವಿಶೇಷತೆನ ನೀವು ನೋಡಬೇಕು. ಕಾಲಮ್ಗಳಿಗೆ ಗೋಡೆಗಳು ಮ್ಯಾಚ್ ಆಗಬೇಕು.
ಕಾಲಮನ್ನು ನೀವು 6 ಇಂಚು ತೊಗೊಂಡಾಗ ಗೋಡೆಗಳು ಅದು ದೊಡ್ಡದಾದಾಗ ಅಲ್ಲಿ ವ್ಯತ್ಯಾಸ ಬರಬಾರ್ದು, ಅದರಲ್ಲಿ ವಾಸ್ತು ದೋಷ ಆಗುತ್ತೆ.
ಹಾಗಿದ್ರೆ ನೀವು ಹೇಳ್ತಿರೋದು ಗೋಡೆ ಚಿಕ್ಕದಾಗಿದ್ದು ಕಂಬ ದಪ್ಪ ಇರುತ್ತೆ ಅಂತನಾ?
ಹೌದು, ಅದು ವ್ಯತ್ಯಾಸ ಬರಬಾರ್ದು, ಎರಡು ಕೋರಮಲ್ಲಿ ಬರಲಿ ಅಂತ ಹೇಳ್ತಿರೋದು. ಈಗ 6 ಇಂಚು ಗೋಡೆನ 6 ಇಂಚಿನ ಒಂದು ಗೋಡೆ ಕಟ್ಟುವಾಗ ನೀವು 9 ಇಂಚ್ ಕಾಲಮ್ ಹಾಕಿದಾಗ ಅಲ್ಲಿ ವ್ಯತ್ಯಾಸ ಬರುತ್ತೆ. ಆ ವ್ಯತ್ಯಾಸನ ಮ್ಯಾಚ್ ಮಾಡೋ ಥರ ಅವರು ಪ್ಲಾಸ್ಟಿಕ್ ಮಾಡಬೇಕು. ಅಲ್ಲಿ ಕುತ್ತು ಬರ್ದಿದ್ದಂಗೆ ನೋಡ್ಕೊಬೇಕು. ಆ 1.5 ಇಂಚ್ ಕುತ್ತು ಬಂದರೂ ಅದು ಒಂದು ದೋಷ ಹೊರತು
1.5 ಇಂಚು ಸಹ ಗಮನಿಸಬೇಕಾದ ವಿಚಾರ.
ಒಂದು ನೂಲು ಸಹ ಗಮನಿಸಬೇಕು ಮೇಡಮ್. ಅದೇ ವಾಸ್ತುಶಾಸ್ತ್ರ. ಏನಾಗಲ್ಲ ಬಿಡು, ಏನಾಗಲ್ಲ ಬಿಡು, ಈಗ ಮಾಡ್ರೆ ನಾವೆಲ್ಲ ನೋಡೋಕ್ಕಾಗಲ್ಲ ಬಿಡು, ಅವೆಲ್ಲ ಹೇಳಬಾರ್ದು. ಇವಾಗಲೂ ಸೂರ್ಯ ಅಲ್ಲೇ ಹುಡ್ತಾನೆ, ಇವಾಗಲೂ ನಾವು ಊಟ ಏನು ಮಾಡ್ತೀರಿ, ಇವಾಗೂ ನಾವು ಟಾಯ್ಲೆಟ್ಗೆ ಹೋಗ್ತೀರಿ, ಅದೇ ರೂಲ್ ಲೆಕ್ಕ ಇರುತ್ತೆ. ಟಾಯ್ಲೆಟ್ ಲುಕ್ಕು, ಟಾಯ್ಲೆಟ್ ಹೋಗೋದು ಯಾವಾಗ ಚೇಂಜ್ ಆಗುತ್ತೆ ಆವಾಗ ಏನಾಗಲ್ಲ ಬಿಡು ಅಂತ ಹೇಳ್ಬೋದು. ಹಾಗಾಗಿ ಊಟ ಮಾಡೋದು ಬದಲಾಗಿಲ್ಲ, ಸ್ನಾನ ಮಾಡೋದು ಬದಲಾಗಿಲ್ಲ, ಅದನ್ನು ಬದಲಾಯಿಸಬಾರ್ದು ಮೇಡಮ್. ಹಾಗಾಗಿ 1.5 ಇಂಚು ನೂಲು ಕುತ್ತು ಬಂದರೂ ತಪ್ಪಿರುತ್ತೆ, ಅದನ್ನು ಪ್ಯಾಕಿಂಗ್ ಮಾಡ್ಕೊಬೇಕು. ನೂಲುಗಳು ಅಂದರೆ ಆ ಥರ ಬರಬಾರ್ದು. ಮೊದಲೇ ಪ್ಲ್ಯಾನ್ ಮಾಡಬೇಕು, ಸ್ಟ್ರಕ್ಚರ್ ಹತ್ರ ಮಾತಾಡಬೇಕು, ಗೋಡೆ ಕಟ್ಟೋರಿಗೂ ಹೇಳಬೇಕು. ಅವ್ರು ನಿಮ್ಗೆ ಉಳಿಸ್ತೀನಿ ಅಂತ ಹೇಳೋದನ್ನ ಕೇಳಬೇಡಿ, ಅವ್ರು ನಿಮ್ಗೇನು ಉಳಿಸಲ್ಲ. ನೀವು ಉಳಿಬೇಕಾಗಿರೋದು ಮೊದಲು ಗೋಡೆಗಳಲ್ಲಿ ವಿಕಾರ ಬರಬಾರ್ದು. ಗೋಡೆ ಚಿಕ್ಕದಾಗೋದು, ಕಾಲಮ್ ದೊಡ್ಡದಾಗೋದು, ಅಲ್ಲಿ ಕುತ್ತು ಬರಬಾರ್ದು, ಅದನ್ನು ಗಮನಿಸಬೇಕು ಹೊರತು ಕಾಲಮ್ಗಳ ನಂಬರಲ್ಲಿ ಗಮನಿಸೋದು ತಪ್ಪಿಲ್ಲ. ಕಾಣುವಂಥ ಕಾಲಮ್ಗಳು ಲೆಕ್ಕ ಸಮ ಇರಬೇಕು.
ಗೋಡೆಗೆ ಮತ್ತು ಕಂಬಕ್ಕೆ ಸಮಾನತೆಯಿಂದ ಕಾಪಾಡಬೇಕು.
ಹೌದು ಹೌದು, ಒಂದೇ ಯೂನಿಫಾರ್ಮ್ ಇರಬೇಕು. ಅದು ಯೂನಿಫಾರ್ಮನ್ನು ಕಾಪಾಡೋದೇ ವಾಸ್ತು. ಅದಕ್ಕೆ ಇಟ್ಟಿಗೆ ಯಾವ್ದು ಹಾಕ್ತದ್ರ, ಈ ಕಾಲಮು ಅದು ಮ್ಯಾಚ್ ಆಗುತ್ತಾ, ಈ ಎರಡು ಪ್ಯಾಕಿಂಗ್ ಮಾಡೋದು ನೋಡಬೇಕು ಮೇಡಮ್.
ಈಗ ನೀವು ಹೇಳಿದ್ರಿ 2, 4, 6, 8 ಕಂಬಗಳೇ ಇರಬೇಕು ಅಂತ. ಒಂದು ವೇಳೆ 3 ಅಥವಾ 5 ಇದ್ದರೆ ಯಾವ ರೀತಿ ಸಮಸ್ಯೆಗಳು ಬರುತ್ತೆ? ಇದನ್ನು ಸಮತೋಲನ ಕಾಪಾಡೋದಾದ್ರೂ ಹೇಗೆ?
ಈಗ ನೀವು ತಕ್ಕಡಿ ಇಟ್ಕೊಂಡಾಗ ತಕ್ಕಡಿಯಲ್ಲಿ ಎರಡು ಸಮತೋಲನ ಅಂದರೆ ಎರಡು ಬ್ಯಾಲೆನ್ಸ್ ಆಗಿರಬೇಕಲ್ಲ ಮೇಡಮ್, ವೇಯಿಂಗ್ ಮೆಷರ್ಸಲ್ಲಿ.
ತೂಕ ಮಾಡೋದು
ಹಾಂ, ನಿಮ್ಮ ಪ್ರಕಾರ ಈಗ ಎರಡಿದ್ದರೆ ಈ ಎರಡು ಬ್ಯಾಲೆನ್ಸ್ ಮಾಡುತ್ತೆ. ಒಂದು ಕಾರ್ನರ್ಗೆ, ಒಂದು ಪೂರ್ವ ದಿಕ್ಕಿಗೆ, ಪೂರ್ವ ಈಶಾನ್ಯದಲ್ಲಿ ಒಂದು ಕಾಲಮ್ ಇದ್ದು ಪೂರ್ವ ಆಗ್ನೇಯದಲ್ಲಿ ಒಂದು ಕಾಲಮ್ ಇದ್ದರೆ ಬಚಾವು ಚೆನ್ನಾಗಿ ಕಾಣ್ತದದು. ಇದರಲ್ಲೇ ಇಲ್ಲಿ 3 ಕಾಲಮ್ ಬಂತು ಅಂದರೆ ಅದು ಅಲಂಕಾರನ ಹಾಳು ಮಾಡುತ್ತೆ. ಅಲಂಕಾರ ಹಾಳು ಮಾಡಿದ್ಮೇಲೆ ಅದರ ಲೆಕ್ಕಾಚಾರನೂ ಕೂಡ ತೊಂದರೆ ಕೊಡೋಕೆ ಅದು ಸ್ಟಾರ್ಟ್ ಮಾಡುತ್ತೆ. ಬೈ ಡಿಫಾಲ್ಟು ನೀವೇ ಸೃಷ್ಟಿ ಮಾಡ್ತೀರ ಸಮಸ್ಯೆನ ಅಂತ. ಹಾಗಾಗಿ 2 ಇರಬೇಕು, ಇಲ್ಲ 4 ಇರಬೇಕು. ಆ ಥರ ಇದ್ದರೆ ಅದು ತಪ್ಪದು. ಅಂದರೆ ಅವರು ಪೂರ್ವಾಗ್ರಹ ಪೀಡಿತರಾಗಿ ಗೊತ್ತಿಲ್ಲದೆ ಅವರು ತಪ್ಪು ಮಾಡಿದಾರಂತ ಯೋಜನೆ ಮಾಡುವಾಗ, ನಕ್ಷೆ ಮಾಡುವಾಗ ಅದರ ವಿನ್ಯಾಸಕ್ಕೆ ಯೋಚನೆ ಮಾಡಿನೇ ಅಲ್ಲಿ ಕಾಲಮ್ ಇಡಬೇಕು. ನೋಡಿ, 3 ಅಂತ ನೀವು ಹೇಳಿದ್ರಿ ಅಥವಾ 5 ಅಂತ ಹೇಳಿದ್ರಿ. ಮನೆಗೆ ಈಶಾನ್ಯ ಕಡೆ ಒಂದು, ಆಗ್ನೇಯ ಕಡೆ 2 ಕಾಲಮ್ ಇದ್ದು, ಒಂದು ಗೊತ್ತಿಲ್ಲದೆ ನೀವು ಇಟ್ಟರೆ ಇನ್ನೊಂದು ಕಾಲಮನ್ನು ಅದು ಬಾಗಿಲು ಎದುರಿಗೆ ಬಂದರೆ ಕುತ್ತು ಬರುತ್ತೆ. ಅದು ಒಂಥರ, ಹೌದು, ಒಂಥರ ಅದು ಒಂಥರ ಮನೆಗೆ ಬರುವಾಗ ಬರೋರು ತೊಂದರೆ ಕೊಡ್ತಾರೆ, ಹೋಗೋರು ತೊಂದರೆ ಕೊಡುತ್ತೆ, ಬರುವಂಥ ವಸ್ತುಗಳು ತೊಂದರೆ ಕೊಡುತ್ತೆ, ಮಾನಸಿಕವಾಗಿ ಮನುಷ್ಯ ಕುಗ್ತಾನೆ.
ಡೈರೆಕ್ಟಾಗಿ ಬರಬಾರ್ದು.
ಹಾಗಾಗಿ ಗೊತ್ತಿದ್ದು ಮನೆಯ ಬಾಗಿಲಿನ ಎದುರಿಗೆ, ಬಾಗಿಲಿಗೆ ಕಾಣುವಂತೆ, ಕುತ್ತು ಬರುವಂತೆ, ಬಾಗಿಲ ಮಧ್ಯದಿಂದ ನೋಡಿದಾಗ ಕುತ್ತು ಬರುವಂತೆ ನಮಗೆ ಕಾಲಮ್ ಅಂದರೆ ಕಂಬಗಳು, ಪಿಲ್ಲರ್ಗಳು ಇರಬಾರ್ದು.
ಈಗ ಕಂಬಗಳ ಬಗ್ಗೆ ಹೇಳಿದ್ರಿ, ಅದರಲ್ಲಿ ಮರದ್ದು ಹಾಕ್ಬೋದಾ ಅಥವಾ ಕಲ್ಲಿನ ಕಂಬನ, ಯಾವುದು ಸೂಕ್ತ?
ನೋಡಿ, ಈಗ ಆರ್ಥಿಕ ಪರಿಸ್ಥಿತಿ ಲೆಕ್ಕಾಚಾರದಲ್ಲಿ ಹಾಕಿದಾಗ ಯಾವುದಾದ್ರೂ ಚೆನ್ನಾಗಿರುತ್ತೆ, ಅದರಲ್ಲಿ ಅದೇನು ವ್ಯತ್ಯಾಸ ಏನಿಲ್ಲ. ಮರ ಅಂದರೆ ನಿಮ್ಗೆ ಗೊತ್ತು, ಅದಕ್ಕೆ ಆವಾಗವಾಗ ಮೇಂಟೆನೆನ್ಸ್ ಎಲ್ಲ ಇರ್ತದೆ. ಕಂಬಗಳಂದರೆ ಏನು ಮೇಂಟೆನೆನ್ಸ್, ಕಲ್ಲಿಂದ ಅಂದರೆ ಏನು ಮೇಂಟೆನೆನ್ಸ್ ಇಲ್ಲ. ಕಬ್ಬಣ ಅಂದ್ರೂ ಇಪಾಕ್ಸಿ ಅದು ಇದು ಮಾಡಬೇಕು. ಹಾಗಾಗಿ ಅನುಕೂಲಕ್ಕೆ ತಕ್ಕಂತೆ ಕಜ್ಜಾಯ ಅಂತ ಹೇಳ್ಬೋದು, ಅನುಕೂಲ ಸಿಂಧು ಅಂತ ಹೇಳ್ಕೊಂಡು ಮಾಡ್ಬೋದು. ಅದರಲ್ಲೇನು ವ್ಯತ್ಯಾಸಗಳಿಲ್ಲ. ಅವರವರ ಶಕ್ತಿಗೆ ಅನುಗುಣವಾಗಿ, ತಪ್ಪಾಯಿತು ಆ ಶಕ್ತಿ ಅಂತ ಹೇಳಬಾರ್ದು.
ಶಕ್ತಿಗೆ ಅನುಸಾರವಾಗಿ.
ಶಕ್ತಿ ಅನುಸಾರವಾಗಿ ಅಥವಾ ಆರ್ಥಿಕ ಪರಿಸ್ಥಿತಿ ಅನುಸಾರವಾಗಿ, ಡಿಸೈನ್ ಅನುಸಾರವಾಗಿ, ಡಿಮ್ಯಾಂಡ್ ಮೇಲೆ ಮಾಡಿದ್ರೆ ಆಯಿತು ಮೇಡಮ್ ಅಂತ.
ಇದಾಗಿತ್ತು ಇವತ್ತಿನ ಕಾರ್ಯಕ್ರಮ. ನಮಸ್ಕಾರ.